ದೀರ್ಘಾಯುಷ್ಯ ಮತ್ತು ಮೇಲಕ್ಕೇಳು ಪುತ್ರ ಕೋಮಲ ಗಾತ್ರ. ಅಹೋ ಕುಮಾರ,
ಆಹೋ ಅಮ್ಮಯ್ಯ, ಆಹೋ ಅಮ್ಮ ತಾಯಿಗಳೇ,
ಅಹೋ ಪುತ್ರ,
ಎಂದೆಂದಿಗೂ ಹೊರಗೆ ಬಂದು ಮಾತನಾಡದವರ ಹಿಂದೆಯೂ ಒಮ್ಮೆ ಈ ಸಭಾಸ್ಥಾನಕ್ಕೆ ಉಭಯರ ಬಂದ ಕಾರ್ಯಗಳು ತಿಳಿಯ ತಾಯಿಗಳಿಗ ತಿಳಿಸಿತಾವಲ್ಲ ವಿಚಾರ.
ಅಹೋ ಮಗನೇ, ಎಂದೆಂದು ಹೊರಗಡೆ ಬರದವರು ಇಂದೇಕೆ ಬಂದೆ ಎಂದು ಕೇಳಿದೆಯಾ?
ಅಹೋ ಅಮ್ಮಯ್ಯ, ಹೌದು ಮಾತೆ.
ಮಗನೇ, ಇಷ್ಟೊಂದು ಆತುರದಿಂದ ನೀನು ಎಲ್ಲಿಗೆ ಹೋಗುತ್ತಿರುವೆ ಪುತ್ರ?
ಅಹೋ ಜನನೇ, ನಾನು ಹೋಗುತ್ತಿರುವ ಪಯಣದ ಗೋಷ್ಠಿ ನಿನಗೆ ಅದಕ್ಕೆ ಅಮ್ಮಯ್ಯ.
ಕುಮಾರ, ಹೇಳುವೆನು ಕೇಳು.
ಅಹೋ ಜನನೇ, ಅದೇನು ಸಾವಿಸ್ತಾರ ಹೇಳು ಮಾತೆ.
ಪ್ರೇಮ ತನಯ ಕೇಳು ನುಡಿಯ ಪೇಳುವೆನು ನಾನು, ಚಂದದಿಂದಲೇ ಕೇಳು ನೀನು ತಾಯಿ ಮಾತನ್ನೋ, ತಾಯಿ ಮಾತನ್ನೋ. ಮಗನೇ, ಚೆನ್ನಾಗಿ ಕೇಳು.
ಅಹೋ ಅಮ್ಮಯ್ಯ, ಅದೇನು ಸಾವಿಸ್ತಾರ ಹೇಳು ಮಾತೆ.
ಕರದಲ್ಲಿ ಬಾಣ ಪಿಡಿದು ನೀನು ಹೋಗುವುದೆಲ್ಲಿಗೆ, ಚಂದದಿಂದಲೇ ತಿಳಿಸು ನೀನು, ಚಂದದಿಂದಲೇ ತಿಳಿಸು ನೀನು, ತಿಳಿದು ನೀನೋಡೋ ಮಗನೇ, ತಿಳಿದು ನೀನೋಡೋ. ಪ್ರೇಮ ತನಯ ಕೇಳು ನುಡಿಯ ಕೇಳುವೆನು ನಾನು, ಚಂದದಿಂದಲೇ ತಿಳಿಸು ನೀನು ನಿನ್ನ ಪಯಣವನು, ನಿನ್ನ ಪಯಣವನು. ಅಹೋ ಮಗನೇ,
ಅಹೋ ಅಮ್ಮಯ್ಯ,
ಕರದಲ್ಲಿ ಬಿಲ್ಲು ಬಾಣವನ್ನು ಪಡೆದು ಹೆತ್ತ ಮಾತೆಯರಾದ ನಮ್ಮ ಮುಂದೆ ಯಾವ ವಿಚಾರವನ್ನು ಹೇಳದೆ ಎಲ್ಲಿಗೆ ಹೋಗುತ್ತಿರುವೆ ಪುತ್ರ ಕೋಮಲ ಗಾತ್ರ?
ಆಹೋ ಬಡದ ಮಾತೆ ವೀರವನಿತೆ, ಸ್ತ್ರೀಯರ ಮುಂದೆ ಹೇಳಿದ ಪ್ರತಿಯೊಂದು ಕಾರ್ಯಾಂಗದ ರೂಪವು ಒಂದು ವೇಳೆ ಕಾರ್ಯ ಸಫಲವಾಗದೆ ವಿಫಲವಾಗಬಾರದು. ಅವೋ ಅಮ್ಮಯ್ಯ, ನಾರಿಯರ ಮುಂದೆ ಹೇಳಿದ ಮಾತುಗಳನ್ನು ಪುರುಷನಾದವರು ಬೇರೆ ಕಡೆ ಮುರಿ ಕೇಳಬೇಕಾದ್ರೆ, ಅವೋ ಅಮ್ಮಯ್ಯ, ಪುರುಷನಾದವನ ಅರಸುತನದ ಮಾತುಗಳನ್ನು ಸ್ತ್ರೀಯರ ಮುಂದೆ ಹೇಳಬಾರದು.
ಅಹೋ ಮಗನೇ, ಹಾ ಮಗನೇ,
ಓ ಅಮ್ಮಯ್ಯ, ಕ್ಷತ್ರಿಯನಾದವನ ಬಾಣ ಬತ್ತಳಗೆಯಿಂದ ಮೆರೆದಿದ್ದರೆ ಹೇಗೆ ನಮ್ಮ ರಾಜ್ಯ ಕಾರ್ಯಗತವಾಗಿ ನಮ್ಮ ರಾಜ್ಯಕ್ಕೆ ಕೀರ್ತಿ ಅಂತರಕ್ಕೆ ಹೋಗೋಣ ಮಾತೆ. ಹೋಗಿ ಅದಕ್ಕೆ ಮಾತೆ.
ಕುಮಾರ, ಬೇರೆ ಯಾರ ಮುಂದೆ ತಿಳಿಸದೆ ಹೋದರೂ ನಿನ್ನನ್ನು ಪಡೆದ ಮಾತೆಯರ ಮುಂದೆ ತಿಳಿಸಬಹುದಲ್ಲ.
ಅಹೋ ಅಮ್ಮಯ್ಯ, ಸ್ತ್ರೀಯರ ಮುಂದೆ ಹೋಗುವ ಕಾರ್ಯವನ್ನು ತಿಳಿಸಿದ್ರೆ ಹೋಗುವ ಕಾರ್ಯ ಸಫಲವಾಗುವುದಿಲ್ಲ ಮಾತೆ.
ಕುಮಾರ,
ಅಹೋ ಜನನೇ,
ತಾಯಿ ಮುಂದೆ ತಿಳಿಸದ ವಿಷಯ ತಾವುದಿರುವುದು ಕೇಳೋ ತನಯ, ಚಂದದಿಂದಲೇ ತಿಳಿಸು ನೀನು, ಚಂದದಿಂದಲೇ ತಿಳಿಸು ನೀನು ನಿನ್ನ ಪಯಣವನು, ಆ ನಿನ್ನ ಪಯಣವನು. ಪ್ರೇಮ ತನಯ ಕೇಳು ನುಡಿಯ ಪೇಳುವೆನು ನಾನು, ಚಂದದಿಂದಲೇ ತಿಳಿಸು ನೀನು ನಿನ್ನ ಪಯಣವನು, ನಿನ್ನ ಪಯಣವನು. ಕುಮಾರ,
ಅಹೋ ಅಮ್ಮಯ್ಯ,
ತಾಯಿಯ ಮುಂದೆ ತಿಳಿಸದ ವಿಷಯ ದಾವದಿರುವುದು ಪೇಳೋ ತನಯ.
ಅಹೋ ಕಾರ್ಯವನ್ನು ಕೈಗೊಂಡ್ರು ಮಾತೆ.
ತನಯ, ನಿನ್ನನ್ನು ಒಂಬತ್ತು ತಿಂಗಳು ಹೆತ್ತು ಹೊತ್ತು ಸಾಕಿ ಬೆಳೆಸಿದ ನಿನ್ನ ತಾಯಿಯರ ಮುಂದೆ ತಿಳಿಸಿದ ವಿಷಯ, ಅಂತಹ ವಿಷಯ ದಾವುದಿರುವುದು ತಿಳಿಸು ಮಗನೇ, ಅತಿ ಬಲಾನ್ವಿತನೇ.
ಅಹೋ ಅಮ್ಮಯ್ಯ, ಆಹೋ ಮಾತೆ, ನಿಮ್ಮ ಮುಂದೆ ನಿಮ್ ಆಹೋ ಮಾತೆ, ನಿಮ್ಮ ಮುಂದೆ ಹೇಳಿದ ಗುಪ್ತ ಕಾರ್ಯಾಂಗದು ಯಾವುದಿಲ್ಲ, ಬಿತ್ತರಿಸುವ ಚಿತ್ತ ಬಿಟ್ಟು ಕೇಳು.
ಕುಮಾರ, ಅದೇನು ಚಿತ್ತದಿಂದ ಹೇಳು ಕುಮಾರ.
ಅಹೋ ಅಮ್ಮಯ್ಯ,
ಮಗನೇ.
ಮತ್ತೇನೆಂದರ ಸುರನಗರಕ್ಕೆ ಸಮಾನರಾದ ಕರಿಮಗರ ಬಿಡುಗಾಳುವ ಯಮನ ನಂದನ ಅಶ್ವಮೇಧ ತ್ಯಾಗವನ್ನು ಕೈಗೊಂಡು ಅದೃಷ್ಟ ಕುದುರೆಯನ್ನು ಕಟ್ಟಿ ತಂದೆಯಾದ ತಮ್ಮನಾದ ಪಾರ್ಥ ಮೊದಲಾದ ವೀರರನ್ನು ಅದರ ಕಾಲಕ್ಕೆ ಕಟ್ಟಿರುವಂತೆ. ಅಹೋ ಅಮ್ಮಯ್ಯ,
ಕುಮಾರ,
ಅರ್ಜುನನ ವೈರಿ ರಾಜರಂತೆ ಕಪ್ಪ ಕೈಗೊಂಡು ಬರುತ್ತಿರಲು ಕುದುರೆ ಉಪನಯವನ್ನು ಸೇರಿ ಮೆರೆಯುತ್ತಿರ ಅದರ ಪಡೆಯಲ್ಲಿ ಬರುತ್ತ ಲಿಖಿತವೇನೆಂದರೆ ನೋಡಿ. ನನ್ನ ವೀರ ಸುಭಗ್ಗರು ಉರಿಯದು
ಅಹೋ ಕುಮಾರ, ಎಂಥ ಮಾತನ್ನು ಹೇಳಿದೆ ನೀನು?
ಅವ ಅಮ್ಮಯ್ಯ, ಇದ್ದ ಮಾತನ್ನು ಹೇಳಿದ ಮಾತು
ನಿನ್ನ ಮಾತನ್ನು ನಾನು ನಂಬಬೇಕೇ?
ನಂಬಬೇಕು ಮಾತೆ.
ಕುಮಾರ, ಹಾಗಾದ್ರೆ ನಿನ್ನ ಕಾರ್ಯಕ್ಕೆ ನನ್ನ ಸಮ್ಮತಿಯೂ ಇಲ್ಲ.
ಅವ ಜನ್ಯ ಅದೇ ಅದಕ್ಕೆ ಸಂಬಂಧವಿಲ್ಲ ಮಾತೆ.
ಮಗನೇ, ತಾಯಿ ಮಾತನು ಮೀರಿ ನೀನು ಪಾತನೊಡನೆ ಯುದ್ಧವನ್ನು,
ಅವ ಅಮ್ಮಯ್ಯ, ಅವ ಅಮ್ಮಯ್ಯ, ಅದನ್ನು ಚೆನ್ನಾಗಿ ಮಾತೆ.
ತಾಯಿ ಮಾತನು ಮೀರಿ ನೀನು ಪಾತನೊಡನೆ ಯುದ್ಧವನ್ನು ಮಾಡಬೇಡ ತಿಳಿಯು ನೀನು, ಮಾಡಬೇಡ ತಿಳಿಯು ನೀನು, ತಿಳಿದು ನೀ ನೋಡು ಪುತ್ರ, ತಿಳಿದು ನೀ ನೋಡು. ಪ್ರೇಮ ತನಯ ಕೇಳು ನುಡಿಯ ಕೇಳುವೆನು ನಾನು, ಚಂದದಿಂದಲೇ ಕೇಳು ನೀನು ತಾಯಿ ಮಾತನ್ನು, ತಾಯಿ ಮಾತನ್ನು. ಮಗನೇ, ಮಧ್ಯಮ ಪಾಂಡವನಾದ ಪಾರ್ಥನೊಡನೆ ಯುದ್ಧಕ್ಕೆ ಹೋಗುವೆನೆಂದು ಹೇಳಿದೆಯಲ್ಲ
ಓ ಅಮ್ಮಯ್ಯ, ಆಮ ಹೌದು ಮಾತೆ.
ಕುಮಾರ, ಮಧ್ಯಮ ಪಾಂಡವನಾದ ಪಾರ್ಥನು ಯಾರೆಂಬುದು ನಿನಗೆ ಗೊತ್ತೇ?
ಅಹೋ ಜನನೇ, ದಾರಾದರೆ ನನಗೆ ಅದಕ್ಕೆ ಮಾತೆ.
ಕುಮಾರ, ಮಧ್ಯಮ ಪಾಂಡವನು ದಾರೆಂಬ ವಿಚಾರವನ್ನು ತಿಳಿದರೆ ಈ ಪಂಥವನ್ನು ನಿಂತ ಕ್ಷಣದಲ್ಲೇ ಬಿಟ್ಟು ಬಿಡುವೆ.
ಅಹೋ ಜನನೇ, ಅದು ಯಾತಕ್ಕೆ ಬಿಟ್ಟು ಬಿಡುವೆ ಮಾತೆ?
ಕುಮಾರ, ತಾಯಿಯ ಮಾತನ್ನು ಮೀರಿ ಪಾರ್ಥನೊಡನೆ ಯುದ್ಧಕ್ಕೆ ಹೋಗಬೇಡ ಬಾಲ, ಭವ್ಯ ಗುಣ ವಿಶಾಲ.
ಅಹೋ ಜನನೇ, ಆಹೋ ಜನನಿ, ನೋಡನ್ನ ಗರ್ಜನೆ, ನಿರ್ಜ ರಾಜಪತಿ ನಂದನಾದ ಅರ್ಜುನ ಮಾರ್ಜುಗದೋಳು ಬಳಿ ಬೂಟಿದನೆಂದು ಹೇಳಿದೆಯಲ್ಲ, ಅಂತ ವೀರಾದಿ ವೀರನನ್ನು ನಾನು ಜಯಿಸಿ ಬಂದರೆ ನಮ್ಮ ಮನಸ್ಸಿಗೆ ಚಂದವಾಗಲ್ಲ. ಅವೋ ಅಮ್ಮಯ್ಯ, ಕುಂದೆಗೆ ಬಂದದು ಮಾತೆ. ಅವೋ ಜನನೇ, ಕ್ಷತ್ರಿಯನಾದವನ ಬಾಣ ಬತ್ತಳಕ್ಕೆ ಹಿಂದೆ ಮೆರೆಯದಿದ್ದರೆ ಏಕೆ ನಮ್ಮ ರಾಜ್ಯ ಕಾರ್ಯಗತವಾಗಿ ನಮ್ಮ ರಾಜ್ಯಕ್ಕೆ ಕೀರ್ತಿ ತರಲಿಕ್ಕೆ ಹೋಗೋಣ ಮಾತೆ? ನನಗೆ ಅದಕ್ಕಿದ್ರೆ ಮಾತೆ. ಅವೋ ಅಮ್ಮಯ್ಯ,
ಹೇಳುವಿರಿ ಕೇಳ.
ಅದೇನು ಚೆನ್ನಾಗಿ ಹೇಳು ಮಾತೆ.
ತನಯ ತನ್ನ ನುಡಿಯ ತನಯ ನೀ ಕೇಳ ಎನ್ನಯ ಹಿತ ನುಡಿಯ, ತಾಯಿಯ ಮಾತನು ಕೇಳದ ತನಯನು, ತಾಯಿಯ ಮಾತನು ಕೇಳದ ತನಯನು ಎನ್ನ ಮಾತು ಮೀರುವೆಯ. ಆ ಆ ತನಯ ತನ್ನ ನುಡಿಯ ತನಯ ಬಿಡು ನಿನ್ನ ಮಂದಮತಿಯ. ಪಾಂಡವರ ಸಂತತಿ ನೀನ, ಕಳೆದೆ ನಿನ್ನ ಜನ್ಮವ ನಾನು, ಬಿಡು ಮನದಲ್ಲುಳ್ಳವನೇನ, ಕೇಳ ಎನ್ನ ಮಾತನ.
ಅಮ್ಮಯ್ಯ, ಅದನ್ನು ಸಾಧಿಸ ಹೇಳ ಮಾತೆ.
ಪಾಂಡವರ ಸಂತತಿ ನೀನ, ಹಳದಿ ನಿನ್ನ ಜನ್ಮವ ನಾನು, ಬಿಡುಮನದ ದುಗುಡವ ನೀನ, ಕೇಳ ಎನ್ನ ಮಾತನ, ಎನ್ನ ಮಾತನು ಮೀರಿದ ಮಗನು, ಎನ್ನ ಮಾತನು ಮೀರಿದ ಮಗನು, ನಿನ್ನ ಬಾರೆ ಮೃಗನೇನೋ. ಆ ಆ ತನಯ ಆಲಿಸನ್ನ ನುಡಿಯ, ತನಯ ಬಿಡು ನಿನ್ನ ಮಂದ ಮತಿಯ.
ತನಯ,
ಓ ಅಮ್ಮಯ್ಯ,
ನೋಡು, ಪಾಂಡವನಾದ ಪಾರ್ಥನು ಭಾರತ ತಿಳಿದಿರಬೇಕು.
ದಾರಾದ ನನಗೆ ಅದಕ್ಕೆ ಅಮ್ಮಯ್ಯ?
ಆತನು ನನಗೆ ಗಂಡನಾಗಬೇಕು, ನಿನಗೆ ತಂದೆ ಆಗಬೇಕು.
ಅಯ್ಯೋ ಶಿವ ಶಿವ, ಎಂತ ಮಾತು ಹೇಳಿ ಅಮ್ಮಯ್ಯ.
ತಂದೆಯ ಅಶ್ವವನ್ನು ಕಟ್ಟಿ ಯುದ್ಧಕ್ಕೆ ಹೊರಟಿರುವಿಯಲ್ಲ,
ಹೌದಮ್ಮಯ್ಯ,
ಇದು ನಿನಗೆ ತಕ್ಕ ನಡತೆಯಲ್ಲ.
ಅದು ಯಾತಕ್ಕೆ ತಕ್ಕ ಬರ್ತೀಯಲ್ಲ ಅಮ್ಮಯ್ಯ?
ಮಗನೇ, ತಂದೆ ಮಗನೊಡನೆ ಯುದ್ಧ ಮಾಡಿದರೆ ಈ ಪಡವೆಯಲ್ಲಿ ಅಪಕೀರ್ತಿಗೆ ಗುರಿಯಾಗುವೆ ಪುತ್ರ ಗೋಕಲ ಗಾತ್ರ.
ಅಹೋ ಜನನಿ, ಆವೋ ಪರಮ ಪ್ರತಿವ್ರತೆಯಾದ ಮಾತ ಪ್ರಖ್ಯಾತೆ ಜನಕವೆನ್ನುವುದು ಮನವರಿಯದ ಯಾಗದ ಕುದುರೆಯನ್ನು ಕಟ್ಟಿದರು. ಈಗ ನಾನು ಆತನಿಗೆ ವರಿಯಾದ ನಗರ ಅಥವಾ ಬಾಂಧವರು ಎತ್ತವಿಲ್ಲ. ಓ ಅಮ್ಮಯ್ಯ, ಪೀಠ ನೋಡಲ ಕಾಲಕ ಮಾಡಿದ ಸ್ಥಿತಿಯಲ್ಲಿ ಅಪಕೀರ್ತಿಗೆ ಪಾತ್ರನಾಗು ಎಂದು ಹೇಳಿಯಲ್ಲ.
ತನಯ, ಹೌದು ಪುತ್ರ.
ನಾನೇನು ಅಂತ ಸ್ಥಿತಿ ಮಾತ್ರ ಬರೆಯಿಲ್ಲ, ನೀನು ಯಾಕೆ? ಅವೋ ಅಮ್ಮಯ್ಯ,
ಮಗನೇ,
ರಾಮಚಂದ್ರನ ಅಶ್ವಮೇಧ ಯಾಗವನ್ನು ಮಾಡಲು ಕುಶಲರ ಕಟ್ಟಿ ತಂದೆಯ ಕುಶಲರ ಕಟ್ಟಿ ತಂದೆ ಶ್ರೀರಾಮಚಂದ್ರನ ಅಶ್ವಮೇಧ ಯಾಗವನ್ನು ಕುಶಲರ ಕಟ್ಟಿ ತಂದೆಯಾದ ಬಂಧುರವಾದ ಮಾದ ಕಾಳಗವನ್ನು ಕೊಟ್ಟು ಕೀರ್ತಿಯನ್ನು ಪಡೆದಿಲ್ಲವೇ?
ಹೌದು ಪುತ್ರ.
ಅವೋ ಅಮ್ಮಯ್ಯ,
ತನಯ,
ಕುಟುಕರಾದ ಹಲವು ಕುಶಲರಿಗೆ ತೊಡಗರೇನೋ ನಡಗಿದೆ. ಅವೋ ಜನನೇ,
ಮಗನೇ,
ಯುದ್ಧಗಳನ್ನು ಚುಚ್ಚುತ್ತ ಕೈ ಮದ್ದಿನಂತಿರುವ ಮುದ್ದೆಗಳನ್ನು ಕಟ್ಟುವರೇನು? ಓ ಜನನೇ, ತಂದೆಯಾಗಲಿ ತಾಯಿಯಾಗಲಿ ಬಂಧುವಾಗಲಿ ಬಾಂಧವರಾಗಲಿ ಯಾರದ ಕುದುರೆಯಾಗಲಿ ದೃಢಶಕ್ತಿ ಇದ್ದ ಮೇಲೆ ಕಟ್ಟುವುದಕ್ಕೆ ಅಡ್ಡಿಯಾದ.
ತನಯ,
ಅಹೋ ಜನನೇ, ನಿಮ್ಮ ಮಾತಿನ ಮೇಲೆ ಕಟ್ಟಿದ ಕುದುರೆಯನ್ನು ಸುಮ್ಮನೆ ಬಿಟ್ಟರೆ ದಿಟ್ಟರಾದವರು ಇವನಂತೆ ಕೆಟ್ಟವನ ಮನಮುಟ್ಟೆ ಈ ಬಿಡೋರು.
ತನಯ,
ಅಹೋ ಜನನೇ, ತತ್ತು ಪ್ರಯುಕ್ತ ಕಟ್ಟಿದ ಕುದುರೆಯನ್ನು ಬಿಡಲಾರ ಧನಂಜಯವರೇ, ಬಿಡ ನಿಮ್ಮ ಪಾದದಡೆ.
ಪುತ್ರ,
ಅವೋ ಅಮ್ಮಯ್ಯ,
ಹೇಳುವಿನ ಕೇಳು.
ಅದನ್ನು ಸಾಧಿಸ್ತಾರ ಮಾತೆ.
ನಿನ್ನಾಯ ಜನಕ ನನ್ನ ಮನೆಗೆ ಕರೆದು ನೀನ ತಾಂದು ಹೇಳುವೆನ, ಕೇಳನ್ನ ಮಾತನ. ನಿನ್ನಾಯ ಜನಕ ನನ್ನ ಕರೆದು ಎಂದು ನಿನ್ನಲ್ಲಿ ಬೇಡುವೆನ, ನಿನ್ನ ಮಾತು ಕೇಳನೆ, ನಿನ್ನ ಮಾತನ ಕೇಳಿ ನೀನು, ನಿನ್ನ ಮಾತನ ಕೇಳಿ ನೀನು ತಂದೆ ಕರೆದು ತಾಯಿರುವೆ. ಆ ಆ ತನಯ ಸಣ್ಣ ನುಡಿಯ ತನಯ ಬಿಡು ನಿನ್ನ ಮಂದಮತಿಯ. ತನಯ,
ಅಹೋ ಅಮ್ಮಯ್ಯ,
ನಿನ್ನ ಹೆತ್ತ ತಂದೆಯ ಬಳಿಗೆ ಹೋಗಿ ಕಪ್ಪು ಕಾಣಿಕೆಯನ್ನು ಕೊಟ್ಟು ಶರಣಾಗತಿಯಾಗಿ ಅನಂತ ಪುಷ್ಪಗಳನ್ನು ತೆಗೆದುಕೊಂಡು ಹೋಗಿ ನಿನ್ನ ತಂದೆಯ ಪಾದಡಿಗೆ ಹಾಕಿ ನಿನ್ನ ತಂದೆಯನ್ನು ಕರೆದುಕೊಂಡು ಬರಬೇಕು.
ಹಾ
ಬಾಲ ಗೌರಿ ಗುಣಶೀಲ.
ಆಹೋ ಮಾತೆ ಬೇಸರ ವೇದಕ್ಕೆ ಹಡೆದ ತಾಯಿಯು ಹುಡುಗರ ಮೇಲೆ ಕಡುಗೋಪಗೊಂಡರೆ ನಾನು ಮಾಡಿದವರು ಏನು? ಅವೋ ಅಮ್ಮಯ್ಯ, ಎನ್ನದೊಂದು ನುಡಿಯ ಲಾಲಿಸು, ನಿಮ್ಮ ಮನಸ್ಸು ಸಂತೋಷ ಪಡಿಸುವುದಕ್ಕಾಗಿ ಅರ್ಜುನನ ಪಾದಕ್ಕೆ ಅನಮಸ್ಕರಿಸಿ ಚನ್ನದನ್ನ ಮಂದಿರಕ್ಕೆ ಬಂದಿರ್ತಾರ.
ಮಗನೇ, ಅದೇನು ಚೆನ್ನಾಗಿ ಹೇಳು.
ಅವೋ ಅಮ್ಮಯ್ಯ, ಒಂದು ವೇಳೆ ಅರ್ಜುನನ ಎನ್ನಂ ಗರ್ಜಿಸಿ ದೂರಂಡ ಬರದವನೇ ಮಂಡಿ ಯೂರಿ ಬೇಡಿಕೊಳ್ಳುವುದು ಕಂಡು ಕಲಿಗೆ ಕಲಿತನವೆಲ್ಲವೆಂದು ನೆನಪು ದಂಡಿಸಿದ್ರೆ ಆ ಗಾಂಧೇವಿಯರ ಉಂಡವನ್ನು ಖಂಡಿತವಾಗಿ ಖಂಡಿಸಿ ಖಂಡಿತ ತಿಳಿದ್ರಿಂದ.
ತನಯ,
ಅವೋ ಅಮ್ಮಯ್ಯ, ತಡ ಮಾಡದ ನಿಮ್ಮ ಮಾತಿನಂತೆ ಗಂಧಾಕ್ಷಿತ ಪರಪುಷ್ಪದಿಂದ ಕೂಡಿದ ಬಂಗಾರ ತಟ್ಟೆಯನ್ನು ತೆಗೆದುಕೊಂಡು ಹೋಗಿ ತಂದೆಯ ಕರೆತರುಗಳ. ಓ ಅಮ್ಮಯ್ಯ, ಇನ್ನು ತಾವು ಸಂತೋಷದಿಂದಿರಬೇಕು.
ಪುತ್ರ,
ಬಳಿ ಬಳಿ ಎಲ್ಲ ತಾಯ್ದೆ ತಡ ಮಾಡದ ತಂದೆ ಎಡೆಗರೆದವನು ಬಿಡುವನಂತ ಲಾಭ ಭಾರಿ ಜಾಗ್ರತೆ.
ಋಷಿಕೇತ ಅರ್ಜುನ, ಯುದ್ಧದಲ್ಲಿ ಭೂಪತಿ ಋಷಿಕೇತ ಅರ್ಜುನ ಬರುವಾಗ
ಬಾಲೆ ಬಾಲೆ ಬಾಲೆ, ಒಳ್ಳೆ ಬಿರ್ಸಾಗಿ ಬಂದ್ರು ನೋಡಪ್ಪ ಮಾವ, ಈಗ ಒಳ್ಳೆ ಬಿರ್ರಾಗಿ ಬಂದ್ರು ನೋಡಿ ಈಗ.
ಎಲ್ಲ ನೀಲಧ್ವಜ ಹಂಸಧ್ವಜ ಯೌವನೇಶ್ವರರು ಸತ್ವಜ
ಆಹೋ ಜನಕ,
ಪದ್ಮನಾಥಿಗಳನ್ನು ದುರ್ಗತಿಗೆ ಬೋರ್ಗರೆಯುತ್ತಿರುವ ಈ ಪಟ್ಟಣವು ದಾವರಾಜನ ಆವರಿಕೆಯಲ್ಲಿರುವುದು. ಚೆನ್ನಾಗಿ ವಿಸ್ತರಿಸಿ ಚೆನ್ನಾಗಿ ವಿಸ್ತರಿಸಿ ಬಾಪ ಕುಮಾರ, ನೀ ಎಲ್ಲ ಸರ್ವ ವಿಚಾರ.
ಆಹೋ ತಂದೆಯೇ, ಈ ಮಣಿಪುರದ ಬಿಡದಾಳುವುದರೆಯೋ ಈ ಬಬ್ರುವಾಹನದ ತಿಳಿ ರಾಜ ಸಾಧನಗಳು ಟೇಕ. ಆಹೋ ಮಾರ್ಜಕದ ಊರ್ಜಿತನಾದ ಅರ್ಜುನನೆಂಬ ಭೂಪ,
ಅಹೋ ಬಾಲಕ,
ಇದೇನ ಆಶ್ಚರ್ಯ, ನಿನ್ನ ಕಿರೀಟದ ಮೇಲೆ ಹದ್ದು ಕುಳಿತು ಹೋಯ್ತು. ಮುಂದೆ ನಮಗೆ ಅಪಜಯವು ಸಿದ್ಧವಾಗಿ ತೋರಿಸ್ತದೆ ತಂದೆ. ಮುಂದೆ
ನಮೋ ನಮೋ ತಂದೆ, ನಿಮ್ಮ ಪಾದವಂದರಕ್ಕೆ ವಂದನೆ ಮಾಡಿ ಬೇಡಿಕೊಳ್ಳುವುದೆಂದರೆ ಈ ಕಂದನ ಕುಂದಗಳನ್ನು ಚಂದದಿಂದ ಕಾಪಾಡಿ ನಮ್ಮ ಮಂದಿರಕ್ಕೆ ಹೋಗೋಣ ಬಾ ತಂದೆ. ಇನ್ನು ಯೋಚಿಸಿದರೆ ಮುಂದೆ.
ಅಹೋ ಬಾಲಕ, ನೀನು ದಾರು ದಾವ ವಾಸದೇವನು ಸುತನು, ದಾವ ವೀರ ಮಾತೆ ನಿನ್ನನ್ನು ಒತ್ತಿರುವನು. ಚೆನ್ನಾಗಿ ವಿಸ್ತರಿಸ ಕುಮಾರ, ನಿನ್ನ ಪಡೆದ ಜನಕ ಮಹತ್ಕಮ್ಯ.
ಆಹೋ ತಂದೆ ಪಕ್ಷಿ ವಾಹನ ಕಟಾಕ್ಷದಿಂದ ನಿರೀಕ್ಷಿಸಿ ನೋಡು.
ಅಹೋ ಬಾಲಕ,
ಮತ್ತೇನೆಂದರೆ ಚಿತ್ರಾಂಗ ಅಮ್ಮನವರ ಗರ್ಭಾತ್ಯ ಹಿಮಕಿರಣಕ್ಕೆ ಪ್ರಾಯನಾದ ಸದ್ಮರ್ಮಯುಳ್ಳ ವೀರ ಬಬ್ರುವಾಹನಿ ನಾನು. ಓ ಜನಕ,
ಅಹೋ ಬಾಲಕ,
ನೀವು ಹಿಂದಕ್ಕೆ ತೀರ್ಥಯಾತ್ರೆಗೆ ಬಂದ ಸಂದರ್ಭದಲ್ಲಿ ಉಲೂಪಿ ಮತ್ತು ಚಿತ್ರಾಂಗ ಅಮ್ಮನವರನ್ನು ವಿವಾಹವಾಗಿ ಅವರ ಉದಯದಲ್ಲಿ ಜನಿಸಿದ ವೀರಾದಿ ವೀರ ಮಣಿಪುರದ ಧೀರ ಬಬ್ರುವಾಹನಿ ನಾನು. ಓ ಜನಕ, ಇಂದು ನಮ್ಮ ನಿಮ್ಮ ಮುಂದೆ ಬಂದು ತನ್ನ ಸಂಭಾವನೆಯನ್ನು ಹೊಂದಿಸುವ ಧನಂಜಯ, ಇನ್ನು ಅದಕ್ಕೆ ನನ್ನ ಮೇಲೆ ಸಂಶಯ.
ಅಹೋ ಬಾಲಕ, ಎಲ್ಲ ಈ ಜಡಮುಖಿ ಬಡ ಬಾಲಕನೇ, ನೀನು ನುಡಿದ ನುಡಿಗಳೆಲ್ಲ ಕೇಡು ನುಡಿಗಳಾಗಿ ಕಾಣುವಲ್ಲ. ಎಲ್ಲ ಒಡಲು ಜಡಮುಖಿ ಬಡ ಬಾಲಕನೇ, ನೀನು ನುಡಿದ ನುಡಿಗಳೆಲ್ಲ ಕೇಡು ನುಡಿಗಳಾಗಿ ಕಾಣುವವಲ್ಲ. ವಿಸ್ತರಿಸ ಕುಮಾರ ನಿನ್ನ ಸರ್ವ ವಿಚಾರ.
ಆಹೋ ತಂದೆ, ಈ ಬಾಲಕನು ಮಾಡಿದ ತಪ್ಪನ್ನು ಒಪ್ಪದಿಂದ ಮನ್ನಿಸು. ತಂದೆಯ ಜ್ಞಾನ ಕುದುರೆಯೆಂದ ನೇರನೆ ಕ್ಷತ್ರಿಯ ಧರ್ಮಕ್ಕನುಸರಿಸಿ ಕುದುರೆಯನ್ನು ಕಟ್ಟಿ ಮಂದಮತಿ ಆದೇನು. ನಮ್ಮ ತಾಯಿಯವರ ಜ್ಞಾನ ಸಾರವಾಗಿ ನಮ್ಮ ಮಂದಿರಕ್ಕೆ ಹೋಗೋಣ ಬಾ ತಂದೆ. ಇನ್ನು ಯೋಚಿಸಿದರ ಮುಂದೆ.
ಎಲ್ಲ ಕೈಲಾಗದ ಏಡಿಯೇ, ಕಟ್ಟಿದ ಕುದುರೆ ಎಂಬೆಟ್ಟರ ಕ್ಷತ್ರಿಯ ಹೊಟ್ಟೆಯಲ್ಲಿ ಹುಟ್ಟಿ ತಕ್ಕವರು ಹೇಗೆ ವೀರನಾದರೂ ಶೌರ್ಯವನ್ನು ಏರಿ ಬರುವ ಸಮದವು ತನ್ನ ಬಾಹುಬಲವನ್ನು ತೋರುತ್ತಿದ್ದನು. ವೀರನಾದರು ಜಗದ್ಗಟ್ಟಿ ರಸದ್ಗಟ್ಟಿ ಅಭಿಮಾನ್ಯನಲ್ಲದೆ ಹನ್ನೆರಡು ಹೇಗಾಗುವರು? ಎಲೆ ಕುಲಗೇಡಿಯೇ, ನೀನು ಬೇರೆ ತಂದೆಗೆ ಹುಟ್ಟಿ ಈಗ ಎನ್ನ ಮುಂದೆ ಬಂದು ನಿನ್ನ ಮಗನೊಂದು ಎಳುವೆಯ? ಎಲ್ಲ ಈ ಜಾತಿ ಭ್ರಷ್ಟನೇ, ನೀನು ಬೇರೆ ವಂಶದ ಗೋಚರಿಗೆ ಹುಟ್ಟಿ ಈಗ ಎನ್ನ ಮುಂದೆ ನಿನ್ನ ಮಗನೊಂದು ಹೇಳಿಕೊಳ್ಳುವೆಯ? ಸಿಂಹದ ಹೊಟ್ಟೆಯಲ್ಲಿ ಸಿಂಹದ ಮರಿ ಹುಟ್ಟುವುದಾಗಲೇ ನಿನ್ನಂತ ಸಿಂಹದ ಮರಿ ಹುಟ್ಟುವುದೇ? ಈಗ ದಿವ್ಯ ಧರ್ಮದ ಗೋರ್ಗಣಿಗಳ ಬೋರ್ಗರಿಯುತ್ತ ಬರುತ್ತಿರುವ ಪಾಮರ ಬಿಡುವನು ನಿನ್ನ ಯಮಪುರ.
ನಿನ್ನ ದೌರ್ಜನ್ಯವು ಎನ್ನಲ್ಲಿ ಪೂರ್ತಿತಲಾಗಲರಿಯದ ತನು ಸಂಭವನಂದ ಮುಂದೆ ಬಂದ ಎಲ್ಲ ಕುಲ ಕೇಟಿ ವಯಸ್ಸಿನಿಗೆ ಹುಟ್ಟಿದ ಒಂದು ಎಲ್ಲ ಬಂಡ ವ್ಯರ್ಥವಾದ ಮಾತುಗಳನ್ನಾಡಿ ವಿಚಾರವಿಲ್ಲವೇ ನೀನು ಹೋತಂಗಾರಿದ್ದೆ ಆ ಗಾತ್ರ ಈಗ ನಿನಗೊಂದು ಎಲ್ಲ ನಕುಲಾಗ್ರಜ ಭೈರ್ಯ ಎಲ್ಲ ನಕುಲಾಗ್ರಜ, ಇನ್ನು ನಿಮ್ಮ ಯಜ್ಞವನ್ನು ನರಸಿಕ್ಕದಿಂದ ಸಾಗಿಸುವ. ಎಲ್ಲ ಧನಂಜಯ, ನಿನ್ನ ದೌರ್ಜನ್ಯವು ಎನ್ನಲ್ಲಿ.